ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ವರಲಕ್ಷ್ಮಿ ವಿನಯ್ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾವು ಕೊಕೊನಟ್ ರೈಸ್ ಅಥವಾ ಹೆಸರುಕಾಳು ಪಲ್ಯ ಹೆಂಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನಿಮಗೆ ಈರುಳ್ಳಿ, ಕೊಕೊನಟ್ಟು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಕೊಯ್ದಿಟ್ಕೊಂಡಿರಬೇಕು. ಆ್ಯಂಡ್ ಹೆಸರು ಕಾಳನ್ನ ಈಗಾಗಲೇ ಬೇಯಿಸಿಟ್ಕೊಂಡಿರಬೇಕು ಬಿಸಿ ನೀರಲ್ಲಿ. ಮೊದಲಿಗೆ ಒಂದು ಬೌಲ್ ತೊಗೊಂಡು ಬೌಲಲ್ಲಿ ಆಯಿಲ್ನ ಹಾಕ್ಕೋಬೇಕು. ಆಯಿಲು ಸ್ವಲ್ಪ ಕುದೀತಾ ಇದೆ ಅನ್ಸಿದ ಮೇಲೆ ಆ ಆಯಿಲಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ಬೇಕು. ಸಾಸಿವೆ ಜೀರಿಗೆನ ಎಣ್ಣೆಗೆ ಹಾಕ್ಕೊಂಡ್ಮೇಲೆ ಅದು ಸ್ವಲ್ಪ ಬೆಂದಾದಮೇಲೆ ಈಗ ನಾವು ಈಗಾಗಲೇ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಎಣ್ಣೆಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಎಲ್ಲೋ ಶೇಡಾಗಿ ಬರೋ ಥರ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಈಗ ಫ್ರೈ ಮಾಡ್ಕೊಂಡಂಥ ಈರುಳ್ಳಿಗೆ ಬೆಳ್ಳುಳ್ಳಿನ ಸೇರಿಸ್ಕೊಬೇಕು. ಬೆಳ್ಳುಳ್ಳಿ ನಿಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆ ಕಾರಣ. ನೀವು ಬೆಳ್ಳುಳ್ಳಿನ ತಿನ್ನೋಕ್ಕಾಗಲ್ಲ ಅನ್ನೋರು ಸಣ್ಣ ಸಣ್ಣದಾಗಿ ಬೆಳ್ಳುಳ್ಳಿನ ಕಟ್ ಮಾಡಿಕೊಂಡು ನೀವೇನೇ ಸಾಂಬಾರು ಮಾಡಿದ್ರು ಏನೇ ಮಾಡಿದ್ರು ಅದಕ್ಕೆ ಸೇರಿಸ್ಕೊಂಡ್ರೆ ನಿಮ್ಮ ಆರೋಗ್ಯಕ್ಕೆ ತುಂಬಾ ಬೆನಿಫಿಷಿಯಲ್ ಇದೆ ಬೆಳ್ಳುಳ್ಳಿ. ಸೊ ಈಗ ಬೆಳ್ಳುಳ್ಳಿ ಹಾಕ್ಕೊಂಡ್ವಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀವಿ. ನಂತರ ಈಗ ನಾವು ಎಣ್ಣೆಗೆ 2 ಮೆಣಸಿನ್ಕಾಯಿಗಳನ್ನು ಸೇರಿಸ್ಕೊಬೇಕು. ಮೆಣಸಿನ್ಕಾಯಿ ಅನ್ನೋದು ನಿಮಗೆ ಎಷ್ಟು ಖಾರ ಬೇಕಾಗಿರುತ್ತೋ ಅಷ್ಟಕ್ಕೆ ಸರಿ ಹೋಗೋಷ್ಟು ಮೆಣಸಿನ್ಕಾಯಿಗಳನ್ನ ನೀವು ಸೇರಿಸ್ಬೇಕಾಗುತ್ತೆ. ನಾವು ಒಂದು 2 ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀವಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈರುಳ್ಳಿ ಮೆಣಸಿನ್ಕಾಯಿ ಏನಿದೆ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋ ಥರ ಮಾಡ್ಕೋತಾ ಇದ್ದೀವಿ. ನಂತರ ಈಗಾಗಲೇ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋವಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ಇದಕ್ಕೆ ಹಾಕಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಏನು ಹಸಿತನ ಇದೆ ಅದು ಸ್ವಲ್ಪ ಡ್ರೈ ಆಗೋವರೆಗೂ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಬೇಕಾಗುತ್ತೆ. ನಂತರ ಈಗಾಗಲೇ ನಾವು ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡಿರೋವಂಥ ಕೊಕೊನೆಟ್ನ ನಾವು ಇದಕ್ಕೆ ಹಾಕ್ತಾಯಿದ್ದೀವಿ. ಕೊಕೊನೆಟ್ ರೈಸ್ಗೆ ಕೊಕೊನೆಟ್ಟು ನೀವು ಎಷ್ಟು ಫ್ರೆಶ್ ಆಗಿರೋದು ತೊಗೊಂಡ್ರೆ ಅಷ್ಟು ಚೆನ್ನಾಗಿರುತ್ತೆ. ಕೆಲವೊಂದು ಮನೇಲಿ ಒಣಗೊಬ್ಬರಿ ಇರುತ್ತೆ, ಬಟ್ ಒಣಗೊಬ್ಬರಿಗಿಂತ ಹಸಿ ಕೊಬ್ಬರಿ ಇದಕ್ಕೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಹಸಿ ಕೊಬ್ಬರಿನ ಈಗ ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೋತಾ ಇದ್ದೀವಿ. ನಂತರ ಈಗಾಗಲೇ ನಾವು ಬೇಯಿಸಿಟ್ಕೊಂಡಿರುವಂಥ ಹೆಸರು ಕಾಳನ್ನ ಸೇರಿಸ್ತಾ ಇದ್ದೀವಿ. ಹೆಸರು ಕಾಳು ಈರುಳ್ಳಿಗೆ ಮತ್ತು ಕೊಬ್ಬರಿಗೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗಾಗಲೇ ನಾವು ಹೆಸರು ಕಾಳನ್ನ ಚೆನ್ನಾಗಿ ಬೇಯಿಸ್ಕೊಂಡಿರೋದ್ರಿಂದ ಇದು ಕೇವಲ ಒಂದು 2-3 ನಿಮಿಷದಲ್ಲೇ ಕುಕ್ ಆಗುತ್ತೆ ಚೆನ್ನಾಗಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಈರುಳ್ಳಿ ಮತ್ತು ಕೊಬ್ಬರಿ ಜೊತೆಗೆ. ನೀವು ಮನೆಗಳಲ್ಲಿ ಇದನ್ನು 100% ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಈಗಾಗಲೇ ನಾವು ಒಂದ್ಸರಿ ಮಾಡ್ಕೊಂಡು ತಿಂದು ತುಂಬ ಚೆನ್ನಾಗಿದೆ ಇದರಿಂದ ಟೇಸ್ಟು. ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ನಾವು ವೀಡಿಯೋ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಿಮ್ಮ ಮನೇಲಿ ಪುಡಿ ಉಪ್ಪಿದ್ರೆ ಪುಡಿ ಉಪ್ಪನ್ನ ಸೇರಿಸ್ಬೇಕು. ಯಾಕಂದರೆ ಇದರಲ್ಲಿ ನೀರು ನಾವು ಸೇರಿಸಲ್ಲ, ಅದರಿಂದ ಪುಡಿ ಉಪ್ಪಾದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಬೇಗ. ಕಲ್ಲುಪ್ಪಾದರೆ ನೀರು ಇಲ್ಲದೆ ಇರೋದ್ರಿಂದ ಮಿಕ್ಸ್ ಆಗಲ್ಲ. ಸೊ ಈಗ ನಮಗೆ ಕೊಕೊನಟ್ ರೈಸ್ಗೆ ಬೇಕಾಗಿರೋಂಥ ಪಲ್ಯ ರೆಡಿ ಆಗಿದೆ. ಈಗ ಸರ್ವ್ ಮಾಡಿಕೊಂಡು ತಿನ್ನೋದೊಂದೇ ಬಾಕಿ. ನೀವು ಈ ಪಲ್ಯನ ರೈಸ್ಗೆ ಚೆನ್ನಾಗಿ ಕಂಪ್ಲೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ತಿಂದರೆ ಅದೇ ಕೊಕೊನಟ್ ರೈಸು. ಇಲ್ಲ ಸಪ್ರೇಟಾಗಿ ಈ ಪಲ್ಯನ ಬೇಕಾದ್ರೆ ನೀವು ಚಪಾತಿಗೆ, ದೋಸೆಗೆ ಬೇಕಾದ್ರೂ ತಿನ್ಬೋದು. ಎಲ್ಲರಿಗೂ ಧನ್ಯವಾದಗಳು. Thank you.